ಹಲೋ, ಈಗ ಮೂರು ಗಂಟೆ ಐವತ್ತೇಳು ನಿಮಿಷ ಬೆಳಿಗ್ಗೆ ಶುಭೋದಯ. ಈಗ ನಿಮಗೆ ಶನಿಯ ಸಂಚಲನ ಹನ್ನೆರಡು ರಾಶಿಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಲಿಕ್ಕಿದ್ದೇನೆ. ಮೊತ್ತ ಮೊದಲಿಗೆ ಶನಿ ಯಾವ ಕಾರಕಗಳು ಅಂತ ತಿಳಿಯೋಣ. ಶನಿ ಕರ್ಮಕಾರಕ, ಕನ್ಸ್ಟ್ರಕ್ಷನ್ ಕಾರಕ, ಕರ್ಮಚಾರಿಗಳ ಕಾರಕ, ಶಿಸ್ತು ಕಾರಕ. ಶನಿ ನ್ಯಾಯಾಧೀಶ, ಶನಿ ಕಠಿಣ ಪ್ರವೃತ್ತಿಯನ್ನ ಮಾಡುವಂತಹ ಗ್ರಹ. ಶನಿ ಇದ್ದರೆ ಹಾರ್ಡ್ ವರ್ಕ್. ಈಗ ಶನಿ ಲಗ್ನದಲ್ಲೇ ಇದ್ದ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ನಾನು ಡೈರೆಕ್ಟ್ ಹೋಗ್ತೇನೆ, ಇಲ್ಲಾಂದ್ರೆ ಸಿಗ್ಲಿಕ್ಕಿಲ್ಲ. ಓಕೆ, yes, open. A folder, ನೋಡಿ, ಇವರ ಕುಂಡಲಿಯಲ್ಲಿ ಶನಿ ಲಗ್ನದಲ್ಲೇ ಇರುವ, ಆಯ್ತಾ? ಸೊ ಲಗ್ನದಲ್ಲೇ ಇದ್ದರೆ ಏನಾಗ್ತದೆ ಅಂತ ನೀವು ಕೇಳಿದರೆ, ಸಾಮಾನ್ಯವಾಗಿ ಲಗ್ನದಲ್ಲಿ ಇದ್ದವರು ಇಲ್ಲ ಇದೆ ಲಗ್ನದಲ್ಲಿ, ಓಕೆ, ಅದು ಉಚ್ಚ. ಇವರು ತಮಗಾಗಿ ಎಲ್ಲ ಕೆಲಸವನ್ನ ಮಾಡ್ತಾರೆ, ಹೆಚ್ಚು ಹಣವನ್ನ ಖರ್ಚು ಮಾಡ್ತಾರೆ. ದೇವಸ್ಥಾನ ಎಲ್ಲ ಮನೆಯಲ್ಲೇ ನಡೀತದೆ ಇವರದ್ದು. ಅವರ ಮನೆಗೆ ಹೋದರೆ ಫೋಟೋಗಳಿಗೆ ಒಂದು ದಿವಸಕ್ಕೊಂದು ಒಂದೊಂದು ಫೋಟೋಗೆ ಇಪ್ಪತ್ತು ಇಂದ ಇಪ್ಪತ್ತೈದು ರೂಪಾಯಿ ಹೂವಿನ ಹಾರವನ್ನು ಹಾಕಿ ಖರ್ಚು ಮಾಡ್ತಾರೆ, ಆಯ್ತಾ? ಇದು ಸಾಮಾನ್ಯವಾಗಿ ನಿಯಮ. ಇನ್ನು ಶನಿಯು ಎರಡನೇ ಮನೆಯಲ್ಲಿದ್ದರೆ ನೋಡಿ, ಇವರದ್ದು ಶನಿ ಎರಡನೇ ಮನೆ. ಎರಡನೇ ಮನೆ ಏನಕ್ಕೆ? ಆಹಾರಕ್ಕೆ, ಕುಟುಂಬಕ್ಕೆ. ಅಂದ್ರೆ ಇವರು ಕುಟುಂಬದಲ್ಲಿ ಅಡಿಗೆ ವಿಚಾರವಾಗಿ ಇವರು ಶೇರ್ ಮಾಡ್ಕೊಳ್ತಾರೆ. ಕುಟುಂಬಸ್ಥರಿಗೆ ಸಹಾಯವನ್ನು ಇವರು ಫುಡ್ ವಿಚಾರದಲ್ಲಿ ಮಾಡ್ತಾರೆ. ಸಪೋಸ್ ಹೋಟೆಲ್ ಮಾಡಿದರೆ ಹೋಟೆಲಲ್ಲಿ ಅಡಿಗೆ ಬಗ್ಗೆ ಅದಕ್ಕೆಲ್ಲ ಇವರು ಮುಂದೆ. ಅದೇ ಶನಿ ಮೂರನೇ ಮನೆಯಲ್ಲಿದ್ದರೆ ನೋಡಿ, ಇವರದ್ದು ಶನಿ ಮೂರನೇ ಮನೆಯಲ್ಲಿ, ಇವರುಗಳು ಸಣ್ಣ ಪುಟ್ಟ ಏರಿಯಾದಲ್ಲಿ ಅಂದರೆ ಪ್ರಯಾಣದ ಮನೆ ಅಂತ ಹೇಳ್ತೇವಲ್ಲ, ಸಣ್ಣ ಪುಟ್ಟ ಪ್ರಯಾಣಕ್ಕೆ ಇದು ಕಾರಕ ಅಂತ. ನೇಬರ್ಸ್, ವಿಲೇಜರ್ಸ್, ಇವರುಗಳಿಗೆ ನೀರು ಕುಡಿಯುವ ಬಗ್ಗೆ ವ್ಯವಸ್ಥೆ, ತಂಗುದಾಣದ ವ್ಯವಸ್ಥೆ, ಶೆಲ್ಟರ್ಸ್, ಬಸ್ ಸ್ಟಾಪ್ ಅಥವಾ ಒಂದು ಬೆಂಚ್ ಅಥವಾ ಒಂದು ರಸ್ತೆ, ಸೊ ಕನ್ಸ್ಟ್ರಕ್ಷನ್ ಸಂಬಂಧಿಸಿದ. ನಾನು ನೋಡಿದಂಥ ಈ ವ್ಯಕ್ತಿ ಶಿಡ್ಲಘಟ್ಟದ ಮೇಲೆ ಇಡೀ ಗ್ರಾಮಕ್ಕೆ ನೀರಿನ ಸರಬರಾಜಿಗೋಸ್ಕರ ಮೇಲ್ಗಡೆ ಟ್ಯಾಂಕನ್ನು ಕಟ್ಟಿಸ್ತಾನೆ. ನದಿಯ ಪಕ್ಕದಲ್ಲೇ ಒಂದು ಬಾವಿಯನ್ನು ತೋಡಿ ಜನಗಳಿಗೆ ನೀರು ಬೇಸಿಗೆ ಕಾಲದಲ್ಲಿ ಸಿಗುವ ಹಾಗೆ. ಇವರು ಆಂಧ್ರದವರು, ನಿಜಾಮಾಬಾದ್ ಡಿಸ್ಟ್ರಿಕ್ಟಿನವರು, ಆ ರೀತಿ ಮಾಡ್ತಾರೆ. ಶೆಲ್ಟರ್ಸ್, ಜನಗಳಿಗೆ ಶೆಲ್ಟರ್ಸ್ ಅನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ. ಒಂದು ಪ್ರಥಮ ಫೈವ್ ಫೈವ್ ಇಯರ್ಸ್ ಪಂಚಾಯತಿನ ಪ್ರೆಸಿಡೆಂಟ್ ಆಗಿ ಈ ಕೆಲಸವನ್ನೆಲ್ಲ ಮಾಡಿದ್ದಾರೆ. ಬಟ್ ಶನಿ ಮೂರನೇ ಮನೆಯಲ್ಲಿ. ಇನ್ನು ಶನಿ ನಾಲ್ಕನೇ ಮನೆಯಲ್ಲಿದ್ದರೆ ಏನಾಗ್ತದೆ? ಇವ್ರದ್ದು ಶನಿ ನಾಲ್ಕನೇ ಮನೆಯಲ್ಲಿ ನೋಡಿ ಬೇಕಾದ್ರೆ, ನಾಲ್ಕನೇ ಮನೆಯಲ್ಲಿ ಶನಿ ಇದ್ರೆ ಮನೆ ಕಟ್ಟುವ ಬಗ್ಗೆ ಇವರು ಸಹಾಯ ಮಾಡ್ತಾರೆ. ಪರ್ಟಿಕ್ಯುಲರ್ಲಿ ಕುಟುಂಬಸ್ಥರಿಗೆ ಇವರದ್ದು ಜಾಸ್ತಿ ಇರ್ತದೆ ಸುಖ ಸಂತೋಷಕ್ಕಾಗಿ. ಪ್ಲಸ್ ಇವರಿಂದಾಗಿ ಬೇರೆ ಜನಗಳು ಮೇಲಕ್ಕೆ ಬರ್ತಾರೆ. ಅಂದ್ರೆ ಎಕ್ಸಾಂಪಲ್ ಕೊಡೋದಾದ್ರೆ, ಈ ಪರ್ಟಿಕ್ಯುಲರ್ ಪರ್ಸನ್ ಕಾಲೇಜಿನಲ್ಲಿರುವಾಗ ಬೇರೆಯವರನ್ನ ಕಾರ್ಯದರ್ಶಿ ಸೆಕ್ರೆಟರಿ ಆಗಿ ಅಥವಾ ಇದು ಲೀಡರ್ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಮಾಡಲಿಕ್ಕೆ ಎಲ್ಲ ಕ್ಲಾಸಿಗೆ ಹೋಗಿ ಭಾಷಣವನ್ನು ಬಿಗ್ದಿದ್ದಾನೆ. ಆಮೇಲೆ ಬ್ಯಾಂಕಿನಲ್ಲಿರುವಾಗ ಇವರಿಗೆ ಯೂನಿಯನ್ ಸೆಕ್ರೆಟರಿ ಆಗುವಂತಹ ಯೋಗ ಬಂದಿದ್ರು ಕೂಡ ಇವರು ಅದನ್ನ ಪರರಿಗೆ ಹಸ್ತಾಂತರಿಸಿದ್ದಾರೆ. ನನಗೆ ಬೇಡಪ್ಪ, ನೀನೇ ಆಗು ಅಂತ. ಮ್ಯಾನೇಜರ್ ಆಗಿರುವಾಗಲೂ ಕೂಡ ಹಾಗೆ ಬೇರೆಯವರನ್ನ ಈ ನೂರಕ್ಕೆ ಅಪ್ರೈಸಲ್ ಮಾರ್ಕ್ಸ್ ಇದೆಯಲ್ಲ, ತೊಂಬತ್ತೈದು ತೊಂಬತ್ತೆಂಟು ಕೊಟ್ಟು ಬೇರೆಯವರಿಗೆ ದಿಢೀರ್ ಪ್ರಮೋಷನ್ ಕೊಡುವಂತೆ ಸಹಾಯವನ್ನು ಮಾಡ್ತಾ ಇದ್ದ ಮಾಡಿದ್ದಾರೆ. ಆದ್ರಿಂದ ಇವರು ಇವರಿಗೆ ಶನಿ ಉತ್ತಮವಾಗಿ ನಡೆಸಿಕೊಂಡಿದ್ದಾನೆ ಶನಿ ದಶೆಯಲ್ಲಿ. ನೀವು ಕೇಳ್ಬೋದು ಯಾವಾಗ ಶನಿ ಮಹಾದಶೆಯಲ್ಲಿ. ಆಮೇಲೆ ಪಂಚಮದಲ್ಲಿ ಶನಿ ಇದ್ದರೆ ಏನಾಗ್ತದೆ ಅಂತ ನೋಡಿ. ಇವ್ರದ್ದು ಪಂಚಮದಲ್ಲಿ ಶನಿ ಆಯ್ತಾ. ಇವರು ಪಂಚಮದಲ್ಲಿ ಶನಿ ಇದ್ರು ಕೂಡ ಅಲ್ಲಿ ನೋಡಿ ವಕ್ರಿಯಾಗಿದ್ದಾನೆ. ಇಲ್ಲಿ ನೋಡಿ ಪಂಚಮದಲ್ಲಿ ಶನಿ, ಪಂಚಮದಲ್ಲಿ ಶನಿ ಇದ್ರೆ ಮಕ್ಕಳಿಗೆ ಅಥವಾ ಸ್ಕೂಲ್ ಕಟ್ಟಲು ಇವರು ಸಹಾಯವನ್ನು ಮಾಡಬಹುದು, ಅಥವಾ ಟೆಂಪಲ್ ದೇವಸ್ಥಾನ ಕಟ್ಟಲು ಸಹಾಯ ಮಾಡಬಹುದು, ತಿಳ್ಕೊಳ್ಳಿ ಪಂಚಮದಲ್ಲಿ. ಆದ್ರೆ ಇವರು ವಕ್ರಿ ಆದ್ರಿಂದ ಇವರದ್ದು ಕೂಡ ನಾಲ್ಕನೇ ಮನೆಗೆ ಬರ್ತದೆ. ಅಂದ್ರೆ ನಾಲ್ಕನೇ ಮನೆ ಬಂದಾಗ ನಿಮ್ಗೆ ಗೊತ್ತಿದೆ ಪರರನ್ನ ಮೇಲಕ್ಕೆ ಎತ್ತಲು ಇವರು ಹೆಚ್ಚಿಗೆ ಒಂದು ತೆರೆಯ ಮರೆಯಲ್ಲಿ ಅಂತಾರಲ್ಲ ಹಾಗೆ, ಈ ನಾಲ್ಕನೇ ಮನೆಯಲ್ಲಿ ಶನಿ ಇರುವವರು ತೆರೆಯ ಮರೆಯಲ್ಲಿ ಇರ್ತಾರೆ, ಗೊತ್ತೇ ಆಗೋದಿಲ್ಲ. ಸೊ ನನ್ನದು ಕೂಡ ಹಾಗೆ ಒಂದು ಸಾಫ್ಟ್ವೇರ್ ಇಂಟ್ರೆಸ್ಟ್ ಪೇಯಬಲ್ ಪ್ಯಾಕೇಜ್ ಬರೀ ಫೋರ್ಟೀನ್ ಲೈನ್ಸ್ ಸಿ ಯೂನಿಫೈ ಇಂಟರ್ಫೇಸಲ್ಲಿ ಮಾಡಿ ಎಲ್ಲ ಡೆಪಾಸಿಟ್ಗಳನ್ನಿಗೆ ಇಂಟ್ರೆಸ್ಟ್ ಸ್ಪ್ರೆಡ್ ಮಾಡಿಕೊಟ್ಟೆ. ಆವಾಗ ಏನಾಯಿತು, ಎಲ್ಲ ತಿಂಗಳು ತಿಂಗಳು ಓವರ್ ಟೈಮ್ ನಿಂತು ಹೋಯ್ತು. ಯಾಕಂದರೆ ಇಂಟ್ರೆಸ್ಟ್ ಹಾಕ್ಬೇಕಲ್ಲ, ಮೊದಲು ಲೆಜ್ಜರ್ ಅರವತ್ತೈದು ಲೆಜ್ಜರ್, ಎಪ್ಪತ್ತು ಲೆಜ್ಜರ್, ನೂರಿಪ್ಪತ್ತು ಲೆಜ್ಜರ್, ಅದಷ್ಟಕ್ಕೂ ಕ್ಲರಿಕಲಿಗೆ ಪೇ ಓವರ್ ಟೈಮ್ ಪೇಮೆಂಟ್ ಮಾಡೋದು ನಿಂತೋಯ್ತು. ಯಾಕಂದ್ರೆ ನಾನು ವಿದಿನ್ ಎ ಮಿನಿಟ್ ಎಲ್ಲ ಸ್ಪ್ರೆಡ್ ಬಂದ್ಬಿಡುತ್ತೆ. ಸೊ ಆವಾಗ ಅವರಿಗೆ ಭಾಳ ಒಳ್ಳೆದಾಯ್ತು, ಯಾರಿಗೆ? ಮ್ಯಾನೇಜ್ಮೆಂಟಿಗೆ ಒಳ್ಳೆದಾಯ್ತು. ಹದಿನಾಲ್ಕು ಲೈನಿನ ಒಂದು ಪ್ರೋಗ್ರಾಮ್ ಬರೆದಿತ್ತು when I was in E D P centre Ahmedabad. So ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾಲ್ಕನೇ ಮನೆಯಲ್ಲಿದ್ದವರು ತೆರೆಯ ಮರೆಯಲ್ಲಿ, ನಾನು ಹಾಗೆ ಅಂಥದ್ದು ಸಾಫ್ಟ್ವೇರ್ ಒಂದು ಐದಾರು ಮಾಡಿದ್ದೇನೆ. ಸೊ ತೆರೆಯ ಮರೆಯ ವ್ಯಕ್ತಿ ಅಂತ ಹೇಳ್ಬೋದು, ಆಯಿತಾ? ಇನ್ನು ಆರನೇ ಮನೆಯಲ್ಲಿ ಶನಿ ಇದ್ದರೆ ಏನು? ಹಾಸ್ಪಿಟ್ಲಿಗೆ ಕಟ್ಟಲು ಅಥವಾ ಕ್ಲಿನಿಕ್ ಕಟ್ಟಲು ಇವರು ಹೆಚ್ಚಿನ ಸಮಯವನ್ನು ಖರ್ಚು ಮಾಡ್ತಾರೆ. ಇನ್ನು ಸಪ್ತಮದಲ್ಲಿ ಶನಿ ಇದ್ದರೆ, ಸಪ್ತಮದಲ್ಲಿ ಶನಿ ಇದ್ದರೆ ಏನಾಗ್ತದೆ? ಇದು ಒಂಬತ್ತನೇ ಮನೆ ಶನಿ. ಸೊ ಸಪ್ತಮದಲ್ಲಿ ಶನಿ ಇದ್ದರೆ ಅವರಿಗೆ ಹೆಂಡತಿಗಾಗಿ ಮನೆ ಕಟ್ಟಬಹುದು. ಎಲ್ಲ ಹೆಂಡತಿ ಸಪ್ತ ಸ್ಪೌಸಿಗಾಗಿ ಅವರು ಕನ್ಸ್ಟ್ರಕ್ಷನ್ ವರ್ಕನ್ನು ಮಾಡುವಂಥ ಸಾಧ್ಯತೆ ಉಂಟು. ಇನ್ನು ಅಷ್ಟಮದಲ್ಲಿ ಶನಿ ಇದ್ದಲ್ಲಿ ನೋಡಿ, ಅಷ್ಟಮದಲ್ಲಿ ಶನಿ ಯಾರಿಗಿದೆ? ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಅವರಿಗೆ ಅಷ್ಟಮದಲ್ಲಿ ಶನಿ ಇದೆ, ಲಿಬ್ರಾದಲ್ಲಿ ಅಷ್ಟಮದಲ್ಲಿ, ಹಾ ನೋಡಿ ಇವ್ರದ್ದು. ಸೊ ಮೀನ ಲಗ್ನ, ಅಷ್ಟಮದಲ್ಲಿ ಶನಿ. ಇಂಥವರು ಸ್ಮಶಾನದಲ್ಲಿ ಹೆಣ ಸುಡುವವರಿಗೆ ಏನಾದರೂ ಶೆಲ್ಟರ್ ಗಿಲ್ಟರ್ ಮಾಡಬೇಕಂದ್ರೆ ಕಟ್ಬೋದು, ಇಲ್ಲ ಸತ್ತವರಿಗೆ ಸಹಾಯವನ್ನು ಮಾಡ್ಬೋದು. ಹೆಚ್ಚಾಗಿ ಕನ್ಸ್ಟ್ರಕ್ಷನ್ ವರ್ಕ್ ಅಥವಾ ಬೇರೆಯವರಿಗೆ ಸಹಾಯ, ಅಪ್ಲಿಫ್ಟ್ಮೆಂಟ್ ಇವರು ಮಾಡುವಂತಹ ಸಾಧ್ಯತೆ ಉಂಟು ಸಪ್ತಮದಲ್ಲಿ, ಅಷ್ಟಮದಲ್ಲಿ. ಇನ್ನು ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದರೆ, ಆ ಸಪ್ತಮದಲ್ಲಿ ನೋಡಿ, ಇವರದ್ದು ಸಪ್ತಮದಲ್ಲಿ ಶನಿ. ಓಕೆ, ಇವರು ಸಾಮಾನ್ಯವಾಗಿ ಸಮಾಜಮುಖಿ ಆಗ್ತಾರೆ, ಪಬ್ಲಿಕ್ ಅಲ್ವಾ, ಸೆವೆಂತ್ ಹೌಸ್ is public. ಪಬ್ಲಿಕ್ಕಿಗಾಗಿ ಏನ್ ಬೇಕಾದರೂ ಇವರು ಹೋಟೆಲ್ ಗೀಟೆಲ್ ಬಿಸ್ನೆಸ್ಸಿಗೆ ಪ್ರಯುಕ್ತ ಇವರು ಕಟ್ಟಿಕೊಡ್ತಾರೆ. ಓಕೆ, ಹೋಟೆಲ್ಲು ಅಥವಾ ಬಿಸ್ನೆಸ್ ಅಂಗಡಿಯನ್ನು ಏನೋ ಮಾಡಿಕೊಟ್ಬಿಡ್ತಾರೆ. ಆ ರೀತಿಯಾಗಿ ಪಾಪ್ಯುಲರ್ ಆಗಿ ಕಾರ್ಪೊರೇಟರ್, ಬೆಂಗಳೂರು ಕಾರ್ಪೊರೇಟರ್ ಇದಕ್ಕೂ ಕಂಟೆಸ್ಟ್ ಮಾಡಿದ್ದಾರೆ ಇವರು, ಆಯ್ತಾ? ಇನ್ನು ನವಮದಲ್ಲಿ ಇವ್ರದ್ದು ನೋಡಿ ಭಾಗ್ಯದಲ್ಲಿದೆ. ಭಾಗ್ಯದಲ್ಲಿ ಶನಿ ಇರುವಾಗ ಧರ್ಮಗುರುಗೆ ಆಶ್ರಮವನ್ನು ಕಟ್ಟಿಕೊಡ್ಬೋದು ಧಾರ್ಮಿಕ ಕಾರ್ಯಕ್ರಮಗಳಿಗೆ. ಓಕೆ, ಸೊ ಇವರು ಆ ರೀತಿಯ ಒಂದು ವ್ಯವಸ್ಥೆಯನ್ನ ಒಂಬತ್ತನೇ ಮನೆ ಹೆಚ್ಚು ಕಾರ್ಯಕರ್ತ ನೋಡಿ, ಧರ್ಮಛತ್ರವನ್ನು ನಿರ್ಮಿಸಿ ಯಾರು ದ ಯಾರು ತಂಗುದಾಳ, ಓಕೆ, ಚೌಟ್ರಿ ಅಂತ ಹೇಳ್ತಾರಲ್ಲ, ಚೌಟ್ರಿಯನ್ನು ಕಟ್ಬೋದು, ಮದುವೆ ಮಂಟಪವನ್ನು ಕಟ್ಟಬಹುದು, ಇಂಥದ್ದೆಲ್ಲ. ಇನ್ನು ದಶಮದಲ್ಲಿ ಶನಿ ಇದ್ದಾರೆ. ದಶಮದಲ್ಲಿ ಯಾರಿಗಿದೆ? ನಮ್ಮ ನರೇಂದ್ರ ಮೋದಿಯವರ ಜಾತಕದಲ್ಲಿ ದಶಮದಲ್ಲಿ ಶನಿ ಇದೆ, ಹೌದಾ? ಸೊ ನರೇಂದ್ರ ಮೋದಿಯವರ ಜಾತಕ ನಿಮಗೆಲ್ಲ ಗೊತ್ತೇ ಇದೆ. ಸೊ ನಾನು ಹೇಳುವ ಅವಶ್ಯಕತೆ ಇಲ್ಲ. ಅವರಿಗೆ ದಶಮದಲ್ಲಿ ಶನಿ, ದಶಮದಲ್ಲಿ ಶನಿ ಇದ್ದಾಗ ಅವರು ನಿಮಗೆ ಗೊತ್ತೇ ಇದೆ, ಬೇರೆಯವರಿಗೆ ಜಾಬ್ ಸಿಗುವ ಹಾಗೆ, ಓಕೆ, ಬೇರೆಯವರಿಗೆ ಜಾಬ್ ಸಿಗುವ ಹಾಗೆ, ಅಥವಾ ಒಂದು ಪ್ರೈಮ್ ಮಿನಿಸ್ಟರ್ ಆಗಿ ಅವರು ಎಷ್ಟು ಜನರಿಗೆ ಏನೆಲ್ಲ ಕಟ್ಟಿಕೊಟ್ಟಿರ್ತಾರೆ ಅಂತ ನಿಮಗೆ ಗೊತ್ತಿರ್ತದೆ, ನಾನು ಹೇಳುವ ಅಗತ್ಯ ಇಲ್ಲ. ಇನ್ನು ಲಾಭದಲ್ಲಿ ಶನಿ ಇದ್ದರೆ ಸಾಮಾನ್ಯವಾಗಿ ಅವರು ಒಂದು ಅಂಗಡಿಯಲ್ಲಿ ಮಿನಿ ಅಂಗಡಿ ಇಂಥದ್ದೆಲ್ಲ ಮಾಡೋದು ಜಾಸ್ತಿ. ಯಾಕಂದರೆ ಅವರಿಗೆ ಪ್ರಾಫಿಟ್ ಓರಿಯೆಂಟೆಡ್ ಪರ್ಸನ್. ಓಕೆ, ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದರೆ ಪ್ರಾಫಿಟ್ ಓರಿಯೆಂಟೆಡ್ ಪರ್ಸನ್ ಅಂತೇಳಿ. ಓಕೆ, ಇವ್ರದ್ದು ನೋಡಿ ಹನ್ನೊಂದನೇ ಮನೆ ಶನಿಯ ಲಗ್ನ ಎಲ್ಲಿದೆ? ಲಗ್ನ ಎಸ್, ಇವ್ರದ್ದು ಹನ್ನೊಂದನೇ ಮನೆ ಶನಿ ನೋಡಿ, ಆಯ್ತಾ? ಹನ್ನೊಂದನೇ ಮನೆ ಶನಿ ಸಲ್ಮಾನ್ ಖಾನ್. ಸಲ್ಮಾನ್ ಖಾನ್ ನಿಮ್ಗೆ ಗೊತ್ತೇ ಇದೆ. So he's most helpful person. Okay, ಇನ್ನು ಹನ್ನೆರಡನೇ ಮನೆ ಶನಿ ನಮ್ಮ ಡೊನಾಲ್ಡ್ ಟ್ರಂಪ್. ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದರೆ ಡೊನಾಲ್ಡ್ ಟ್ರಂಪನ್ನು ನೋಡ್ಬೋದು. ಇವರುಗಳು ಸಾಮಾನ್ಯವಾಗಿ ಥ್ರೂ ಟ್ರಸ್ಟ್ ಹಣವನ್ನು ಖರ್ಚು ಮಾಡ್ತಾರೆ. ಆಸ್ಪತ್ರೆ ಕನ್ಸ್ಟ್ರಕ್ಷನ್ ಕೂಡ ಖರ್ಚು, ಯಾಕಂದರೆ ಹನ್ನೆರಡನೇ ಮನೆ ಆಸ್ಪತ್ರೆ ಕೂಡ. ಈ ಎಂಟನೇ ಮನೆಯಲ್ಲಿ ಇದ್ದವರು ಕೂಡ ರೋಗಿಗಳಿಗೆ ಸಂಬಂಧಿಸಿದಂಥ ಒಂದು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು. ಓಕೆ, ಹನ್ನೆರಡನೇ ಮನೆಯಲ್ಲಿದ್ದವರು ಥ್ರೂ ಟ್ರಸ್ಟೇ ಖರ್ಚು ಮಾಡೋದು ಜಾಸ್ತಿ, ಯಾಕಂದರೆ ಅವರು ಖರ್ಚು ಮಾಡಲಿಕ್ಕಿಲ್ಲ, ಆಯಿತಾ? ಥ್ರೂ ಟ್ರಸ್ಟ್ ಮಾಡ್ತಾರೆ. ಸೊ ಇದಿಷ್ಟು ಶನಿಯು ವಿವಿಧ ಮನೆಗಳಲ್ಲಿ ಇದ್ದಾವಾಗ ಯಾವ ರೀತಿಯ ಪರಿಣಾಮ ಆಗ್ತದೆ ಅಂತ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.